ನಮಸ್ಕಾರ. ಈ ದಿನ ಇಂದ 2021-22ನೇ ಸಾಲಿನ SC ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿ ವಸತಿ ಯೋಜನೆ ಗ್ರಾಮೀಣ ಅಂಬೇಡ್ಕರ್ ಕಾರ್ಪೊರೇಷನ್ ವತಿಯಿಂದ ಮಾನ್ಯ ಶಾಸಕರು ಈಗ ಕಾರ್ಯಾದೇಶವನ್ನು ವಿತರಣೆ ಮಾಡಿದ್ರೆ ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಾದೇಶವನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ರಾಧಮ್ಮ ಮಂಜುನಾಥ, ಬನ್ನಿ, ಬೇಗ ಬೇಗ ಬರ್ಬೇಕು.
ಎಲ್ಲ ಅಂತ ಒಂದು ಅಫಿಡವಿಟ್ ಮಾಡ್ಕೊಂಬಿಡಿ ಎಲ್ಲರದು. ನಾವು ಕಾನೂನು ಏನಿದೆ ನೀವು ಇದು ಮಾಡ್ತೀವ, ಎಲ್ಲರ ತಾವು ಮಾಡಿಸ್ಕೊಂಡು ಮಾಡ್ಬಿಡಿ ಸರ್. ಇಲ್ಲ ಸಾಕು, ನಾವು ಕೂತ್ಕೊಳ್ಳೋ ಹಾಲೂ ಚಿಕ್ಕದಾಗತ್ತೆ ಮೀಟಿಂಗ್ಗಳಿಗೆ. ಏನೇನು ಮಾಡಿದ್ರಿ ಸರ್ ಅಕಾಮಿಡೇಷನ್ಗೆ?
ಚೂರು ಎಕ್ಸ್ಪ್ಲೇನ್ ಮಾಡಿ.
ಇಲ್ಲೇ ಇದ್ದಾರೆ ಇಂಜಿನಿಯರ್ ಸಾಹೇಬ್ರು, ಹೇಳುವ ಹೇಳಿ ಸರ್. ಇದು ಎಲಿವೇಶನ್ನು. ನೆಕ್ಸ್ಟ್
ಇದು Site plan sir.
First floor.
Building ಎಲ್ಲಿ ಕೂತ್ಕೊಳ್ಳೋದು ಅಂತ ಹೇಳಿ ಇದು ಮಾಡಿರೋದು ಅಷ್ಟೇ ಸರ್. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ.
ಗ್ರೌಂಡ್ ಫ್ಲೋರ್ ಏನು?
Sir, AW chamber sir.
Chamber ಇದು ಯಾವುದು ರೋಡ್ ಇದು?
ಇದು ರೋಡ್.
ಮೈನ್ ರೋಡ್ಗೆ ಬಿಟ್ಬಿಟ್ಟಿದ್ರೆ ಡಬಲ್ಗೆ.
ಫಸ್ಟೇ ಇರಬೇಕು ಅಂತ. ಟೆಕ್ನಿಕಲ್ ಸೆಕ್ಷನ್ ಸರ್ ಇದು, ಅವ್ರ ಸ್ಟಾಫ್.
ಏನು?
ಸಂಘದ ಲೋನು.
ಸಂಘದ ಲೋನಾ?
ಅಂಬೇಡ್ಕರ್ ಸಂಘ.
ಪನ್ನಾಗ್ ಪನ್ನಾಗ್.
ಇಬ್ರು ಹಾಕಿದೀವಿ ಸರ್.
ಟೈಲರಿಂಗ್
ಸರ್ ಅದು.
ಇದು ಬೇಕಾ ಸರ್? ಬನ್ನಿ ಇಲ್ಲಿ, ನೆಕ್ಸ್ಟ್ ಕಳ್ಸಿ. ಯಾರ್ಯಾರಿಗೂ ದುಡ್ಡು ಗಿಡ್ಡು ಕೊಡೋಕ್ಕೂ ಬೇಡ, ಮಾಡ್ತೀವಿ. ನಾಗಭೂಷಣ್ಗೆ.
ಅಂತ ಹೇಳಿ ಅದೇ ನನಗೆ ಫೋನ್ಗಳು ಸಿಕ್ಕಾಪಟ್ಟೆ ಸರ್.
ಎಲ್ಲ ಎಲ್ಲ ದುಡ್ಡುಗಳು.
ಯಾರ 7,000, 10,000.
7-7 ಸಾವಿರ, 10 ಸಾವಿರ ಮನೆ ಬಾಗ್ಲಿಗೆ ಹೋಗ್ತಾವ್ರೆ ಸರ್.
7-7 ಸಾವಿರ ಕೊಟ್ರೆ ಮನೆ ಬಾಗ್ಲಿಗೆ ಫೈಲೆಲ್ಲ.
ಬೇಡ ಸರ್, ಬೇಡ ಸರ್.
ನಾನು ಸರ್ವೆ ಮಾಡ್ತಾ ಪ್ರೈವೇಟರ್ಗೆ ಹೇಳವ್ರೆ ಅಂತ.
ಯಾರು ಕೊಡ್ಬೇಡಿ.
ಹೇಳವ್ರೆ ಅಂತ ಹೇಳ್ಬಿಟ್ಟು.
ನಮ್ಮ ಸ್ಟಾಫಿಂದ ಮಾಹಿತಿ.
ಬಾ, ಬನ್ನಿ ದೇವ್ರು.
ನಿಮ್ದು ಯಾವ ಊರು?
ಯಾಕೆ ಬೈತಾರೆ? ಮಾಡ್ತೀವಿ.
ಗ್ಯಾರಂಟಿ ಹೇಳ್ದ.
ತಡಿ, ನೋಡೋಣ. ಅದು ಆಗುತ್ತೆ ಅಂದ್ರೆ ಮಾಡ್ಕೊಡ್ತೀವಿ. ಅದೇನಿದೆ ದಾಖಲೆ ಮೇಲೆ ನೋಡ್ತಾರೆ.
ಅರ್ಜಿ ಹಾಕಿದ್ಯಾ?
ಅಲ್ಲೇ ಇರೋದ?
ಅಲ್ಲೇ ತೋರಿಸ್ತಾ ಇದ್ರು ಸರ್, ಅಲ್ಲೇ ಇದ್ರು. ಮೊನ್ನೆ ಜಾತ್ರೆ ಅಂತ ಕರ್ಕೊಂಬಂದ್ರು, ಉಳಿಯೋದಿಲ್ಲ ಅಂತ ಹೇಳಿ. ಇಲ್ಲಿ ಬಂದು ಸ್ವಲ್ಪ ಜನ ಆದ್ರು ಡಯಾಲಿಸಿಸ್ ಮಾಡಿಸಿದ್ರು ಇಲ್ಲಿ. ಇವಾಗ ಕರ್ಕೊಂಬರ್ರಿ ಅಂತ ಹೇಳಿದ್ರು. ಇವಾಗ ಮತ್ತೆ ಫೋನ್ ಮಾಡಿದ್ರೆ ನಮ್ಗೆ ಇವಾಗ ಆಗಲ್ಲ ಇಲ್ಲ ಅಂತ.
ಏ ಈ ಚಿಕ್ಕ ವಯಸ್ಸಿಗೆ ಪಾಪ ಇದಕ್ಕೆ.
ಏನ್ ಮಾಡ್ತೀನಿ ಸದ್ಯ ನಮ್ಮ ಮಾವನ.
ಎಷ್ಟು ವರ್ಷ ನಿಮ್ಗೆ?
ಅಕ್ಕಿ ಕೊಟ್ಟಿಲ್ಲ ಸರ್.
ಅಮ್ಮ.
ನಮ್ಮ ರೇಷನ್ ಕಾರ್ಡು.
17 ವರ್ಷ ಸರ್, ಡಯಾಲಿಸಿಸ್, ಕಿಡ್ನಿ ಫೇಲ್, ಪಾಪ ಏನು ಮಾಡೋದು ಈಗ? ಎಲ್ಲಿ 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 ಯಾವ ಹಾಸ್ಪಿಟಲ್?
KC general hospital ಅಂತೆ. ನೀವು ಅಲ್ಲಿಗೆ ಹೇಳಿ ಫೋನ್ ಮಾಡ್ಬಿಟ್ರೆ ಸಾಕು.
ಫೋನ್ ಮಾಡಿ ಹೇಳಿದ್ರೆ ಅಲ್ಲಿ
ಅದೊಂದು ಹೆಲ್ಪ್ ಮಾಡೋಣ, ಸಾಕಷ್ಟು.
ಎಷ್ಟು ವರ್ಷದಿಂದ ಇದೆಯಪ್ಪ ಡಯಾಲಿಸಿಸ್?
ಸರ್, ಮಾತಾಡಪ್ಪ ಪುಟ್ಟಿ.
ಎಷ್ಟು ವರ್ಷದಿಂದ ಡಯಾಲಿಸಿಸ್ ಮಾಡ್ತಾ ಇದ್ದೀರಾ?
ಒಂದು ವರ್ಷದಿಂದ, 1.5 ವರ್ಷ.
ಎಷ್ಟನೇ ಕ್ಲಾಸ್ ಓದಿದ್ಯಪ್ಪ?
10th standard ಓದ್ತೀನಿ.
17 ವರ್ಷ ಹೆಣ್ಮಗು.
ಇವ್ರದ್ದೇ ಕಣ ಅದು. ಅದ್ರದ್ದೊಂದು KC general ಹಾಸ್ಪಿಟ್ಲಲ್ಲಿ ಹೇಳ್ಬೇಕಂತ ಡಯಾಲಿಸಿಸ್ಗೆ ಅಲ್ಲಿ ಬೆಂಗಳೂರಲ್ಲಿದೆ ನಮ್ಮ ತಾಲೂಕು. ನೋಡಿ ಚೆಕ್ ಮಾಡಿ. ಆ ಫೋನ್ ನಂಬರ್, ಅವ್ರ ಫೋನ್ ನಂಬರ್ ಹಾಕಿದ್ದೀನಿ ನಿಮಗೆ. ಅವ್ರಿಗೆ ಫೋನ್ ಮಾಡ್ಕೊಂಡು ಯಾವಾಗ ಬರ್ಬೇಕು ಹೇಳಿದ್ರೆ ಅವ್ರು ಬರ್ತಾರೆ, ಅಲ್ಲಿ ಅವ್ರನ್ನ ಸೇರಿಸ್ಕೊಂಡು. Okay okay okay. ಪೂರ್ಣ ಬಾಯ್ಲಿ.
ಸ್ವಾಮಿ, ನಮ್ಮ ಚಿಕ್ಕಮ್ಮ ಮನೆ ಗ್ರಾಂಟ್ ಮನೆದೊಂದು ಹೌದು ಸರ್, ಇದೊಂದು ಎಲ್ಲ ಇದೆ ಸರ್, ಆಧಾರ್ ಕಾರ್ಡಿಂದು ರೇಷನ್ ಕಾರ್ಡಿಂದು ಎಲ್ಲ ಐತೆ.
ಏನು ಏನು ಮನೆ ಗ್ರ್ಯಾಂಟಾ ಸರ್? ಇದೊಂದು ಮನೆ ಕೊಡಿಸಿ ಸರ್ ನಮ್ಮ ಅಜ್ಜಿಗೆ. ಎಲ್ಲಿ ಎಲ್ಲಿ ಕೊಟ್ರು? ಒಂದು ನಿಮಿಷ ಬೈಲಿ, ಇಲ್ಲಿ ಬಾ. ಇವರು ಮನೆ ಕೊಡೋರು. ಇಷ್ಟು ದಿವಸ ಹೆಂಗ್ ವಾಸ ಮಾಡ್ತಿದ್ಯಾ?
ಮನೆ ಐತೆ ಸರ್, ಅವಾಗ ಕೊಟ್ಟಿರೋದೇ ಸರ್, ಇವಾಗ ಕೊಟ್ಟಿರೋದು ಮನೆ ಅವಾಗ ಹಳೆ ಮನೆ.
ಅಲ್ಲೇ ಕೂಡ ಅವರೇ ಕೂಡ ಕೊಡೋದು.
ಬಿದ್ದೋಂಗ ಐತೆ ಸರ್, ಬಿದ್ದೋಂಗ. ದಯವಿಟ್ಟು ದೊಡ್ಡ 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 ಮನಸ್ಸು ಮಾಡಿದ ಒಂದು ಕೊಡಿ ಸರ್ ಚಿಕ್ಕಮ್ಮನ.
ಮಾಡಿಸ್ಕೊಡ್ತಾರೆ, ಸುಮ್ಮನೆ ಕೊಡಿಸ್ತಿದ್ದಾರೆ. ನೆಕ್ಸ್ಟ್ ಬಂದಾಗ ಅಲಾಟ್ಮೆಂಟಲ್ಲಿ ಕೊಡೋಣ ಸರ್. ಅಲ್ಲಿ ಏನು
ಸರ್, ಇವ್ರು ವರ್ಕ್ ಮಾಡ್ತಿದ್ದಾರೆ.
ಕಳ್ಸಿ.
ಈ ಒಂದು ಆರ್ಡರ್ ಕಾಪಿ ಅಣ್ಣ, ಅಣ್ಣ ಈ ಒಂದು ಕಣ್ಣು.
ಅದೇ ಎಲೆಕ್ಷನ್ ಆಗಿ ಗೊತ್ತಲ್ಲ ಪಾಪ ಅಜ್ಜಂಗೆ. ವೆಂಕಟಲಕ್ಷ್ಮಿ, ಮತ್ತೆ ನಿಂದೆ ಮಾಡಿಸ್ಕೊಳ್ಳಿದ್ರೆ ಕಳ್ಸಿ ಕಳ್ಸಿ.
ಸತೀಶ್ ಅಣ್ಣನು ನೀವು ಕೊಡ್ತಾರಪ್ಪ ಅಂತ. ಕಂಪ್ಯೂಟರ್ ಪಾಣಿ ಬರಂಗ್ ಮಾಡಿ. 29 ಬಾರಿ 2.
ಏನ್ ಸರ್ ಇದು? ಅದ್ಯಾವುದೋ ಒಂದು ಮಗು ಇತ್ತು ಸರ್ ಕೆಂಕೆರೆದು, ಏನಂತ ಕೇಳಿ ಸರ್. ನಾವೆಷ್ಟು ಹೇಳಿದ್ವಿ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಕೇಳಿ.
ಪೆನ್ಷನ್ ಏನಮ್ಮ?
ಹೌದು ಸರ್.
ಯಾವ
ಅಕ್ಕ, ಆರಾಮ
ಹ್ಞೂ ಅಣ್ಣ.
ಸರಿ ಸಿಕ್ಕಂತ
ಸರಿ ಸರ್.
2 ನಿಮಿಷ ಸರ್, ಇದರಲ್ಲಿ ಒಂದು ಒಬ್ರದ್ದು ಯಾರ್ದೋ ಒಬ್ರದ್ದು ಒಂದು ಬೇರೆ ಇದೆ.
ಹೇಳಿ. ಏ ಇವನೇ ಯಾರನ್ನಾರು ಕಳ್ಸಿ ಚೆಕ್ ಮಾಡಿಸ್ ತರಿಸ್ರಿ ಲೀಡರ್.
ಅಲ್ಲೋಗಿ ಎಲ್ಲ ಟಪಾಲೆಲ್ಲ ಚೆಕ್ ಮಾಡಿಸ್ತೆ ಇಲ್ಲ.
ಹೇಳಿದ್ವಿ, ಕೀರ್ತಿ ಅಂತ ಇದ್ದಾರೆ, ಭೇಟಿ ಮಾಡಿ.
ಆಯ್ತು, ಹೋಗಲ್ಲಿ ಮಾಡ್ಕೊಡ್ತಾರೆ. ಎಲ್ಲವ್ರೆ?
ಯಾವಾಗಾದ್ರೂ ಹೋಗಿ ಅಮ್ಮ.
ಯಾರು ಯಾರು?
ಕೀರ್ತಿ ಅಂತ ಹೇಳಿ.
ಏ ಟೌನ್ ಗೌಡ.
ಗೌಡ ಇಲ್ಲ, ಸ್ಟ್ರೈಕು ಸರ್.
ಗೌಡ
ಮಾಡಿಸ್ತೀನಿ.
ಎಸ್ ಸರ್, ಬನ್ನಿ, ಹಂಗೆ ಊಟ ಮಾಡ್ಕೊಂಡು ಹೋಗ್ಲಿ ಮಾಂಸ ಅಂತ ನಿಮ್ಮನ್ನು ಕರೆದಿರ್ಲಿ.
ರೋಡಿಂದು ಅಲ್ಲೇ ನಿಂತೋಗ್ಬಿಡ್ತು. ನಕಾಶೆ ರೋಡಿ ರಾಮನಹಳ್ಳಿದು ಅಲ್ಲೇ ನಿಂತೈತಿ.
ಅಲ್ಲೆಲ್ಲ ಹೋಗಿ ಕೂತ ಒಂದು ಸರ್ವೇರ್ ನೋಡಿದೆ ನಾನು. ಇಲ್ಲಿ ಆಫೀಸರ್ಸ್ ಎಲ್ಲ ಸ್ಟ್ರೈಕ್ ಹೋಗ್ಬಿಟ್ಟವ್ರು, ಹಂಗಾಗಿ.
ಹಂಗಾಗಿ ಅವ್ರಿಗೆ ಬರ್ಕೊಟ್ಟಿದ್ದು ಸರ್.
ಏನು
ನೀವು ಅಲ್ಲಿ ಹೋಗಿ ಅಮ್ಮ ಈಗ.
ಹೇಳಿ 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 ಕೇಳಿಸ್.
ಎಲ್ಲ ಇದರಲ್ಲಿ ಬೆಳಗುಲಿಲ್ಲಿ.
ಮಾಡ್ಕೊಡ್ಬೇಕಂತ.
ಮುಗ್ದೋದು ಎಲ್ಲ ಬೆಳಗುಲಿ ಮತ್ಕಟ್ಟೆ ಎರಡು ಜೊತೆಲಿ.
ಯಾರು ಅಲ್ಲ, ಎಲ್ಲ ನಮ್ಮರೇ.
ಇಡೀ ತಾಲೂಕು ನಮ್ಮ. ಸರಿ, ಇದೆಲ್ಲ ಬೇಡ ತಡಿ. ಅಯ್ಯೋ, ಕಂದ್ಕೆರೆ ಕಂದ್ಕೆರೆ ಕಂದಿಕೆರೆ.
ಪಾಪ ಅವಳು ಮೆಂಬರ್ ಆಗಿದ್ದವಳು, ಮೊನ್ನೆ ಎಲ್ಲ ಪಾಪ ಆಪ್ರೇಷನ್ ಎಲ್ಲ ಆಗಿ ನಾನು ಒಂಚೂರು ಏನಾದ್ರು ಸಹಾಯ.
ಗಂಗಾ ಕಲ್ಯಾಣಕ್ಕೆ 4 ವರ್ಷದಿಂದ.
ಆಯ್ತಣ್ಣ, ಅಣ್ಣ ಆರಾಮಣ್ಣ, ನೀನು ಬಸ್ ಸಮಸ್ಯೆ ಆಗಿದ್ದಾರೆ. ಅವ್ರಿಗೆ ಪಾವತಿ ಖಾತೆ ಮಾಡಿಸ್ಬೇಕು, ಇಲ್ಲ ಅರ್ಜಿ ಬೇರೆಯವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ, ಎಲ್ಲರೂ ಬರ್ಕೊಡ್ಬೇಕು. ವಂಶವೃಕ್ಷ ತಂದು ಯಾರ್ಯಾರು ಅವ್ರಿಗೆ ಇದ್ದಾರೋ, ಅವ್ರ ಯಜಮಾನ್ರು ಇದ್ದಾರಾ? ಯಜಮಾನ್ರ ಹೆಸರು ಇವ್ರದ್ದೇ ಎಲ್ಲ. ಇವರು ಬರ್ತಾ ಇದ್ದೀನಿ ಹುಷಾರು, ಏನಾದ್ರು ಇದ್ದರೆ ಸಸ್ಪೆಂಡ್ ಮಾಡ್ತೀನಿ ಅಂತ ಮೊದಲೇ ಹೇಳ್ಬಿಟ್ರೆ, ಚರಂಡಿಗಳು ಕ್ಲೀನ್ ಅಷ್ಟಾದರೆ ಸಾಕು ನಮ್ಗೆ ಅರ್ಧ ಕೆಲಸ ಆದಂಗೆ. ಹಾಂ, ಹ್ಞೂ, ಮೊದಲೇ ಒಂದು ವಾರ ವಾರ ಮಾಡ್ಬಿಡೋಣ. ಹ್ಞೂ ಸರ್. ಎಲ್ಲ ಪಂಚಾಯತಿ ಹಳ್ಳಿ ಅಲ್ಲ, ಇಲ್ಲಿ ಸಂಜೆ ಹೊತ್ತಲ್ವ, ಇದೇನಾಗಲ್ಲ, ಇದು ಬೇರೆ ಕೆಲ್ಸಗಳಿಗೆ ಬರ್ತಾರೆ ರೆವಿನ್ಯೂದು, ನಿಮ್ಮವು ಕಷ್ಟ ಇರಲ್ಲ. ಅಲ್ಲೇನಾಗುತ್ತೆ, ವರ್ಷಕ್ಕೊಂದ್ಸತಿ ಸರ್ ನೀವು ಹೋಗೋದು, ಇದು ವಾರ ವಾರ ಸರ್. ವರ್ಷಕ್ಕೆ ಒಂದು ದಿವಸ ಆಗುತ್ತೆ ಒಂದು ಪಂಚಾಯತಿಗೆ ಹೋಗಿ ನೀವು. 34 ಪಂಚಾಯತಿ 34 ವಾರ ಆಗುತ್ತೆ. ಎಷ್ಟು ದಿವಸ ಆಯ್ತು ವರ್ಷಕ್ಕೆ, ಎಷ್ಟು ವಾರವೇ? ಮತ್ತೆ ಪಟ್ಟಣ ಪಂಚಾಯತಿ ಪುರಸಭೆ, ಹಂಗಾಗಿ ಅದೇ ಬೇರೆ ಇದೇ ಬೇರೆ. ಅದು ಇನ್ನೂ ಹಳ್ಳಿಗೆ ಬಂದಿಲ್ಲ ಅನ್ಸ್ಕೊಳ್ಳಲ್ಲ, ಎಲ್ಲ ಊರಿಗೂ ಬಂದಿದ್ವಿ ಅಂತ ಆಗ್ಬಿಡುತ್ತೆ. ಅರ್ಧ ರೆವೆನ್ಯೂ ಪಂಚಾಯತಿ ಅಂತ ಇನ್ನೂ ಅದಕ್ಕೆ ಇದಾಗಿಲ್ಲ, ಅವ್ರಿಗೆ ಪತ್ರ ಇಲ್ಲ ಏನಿಲ್ಲ, ಹಂಗೆ ಶೆಡ್ ಹಾಕೊಂಡವ್ರಂತ ಕರೆಂಟ್ ಕೂಡಲ್ಲ ತಾಯಿ ಅದಕ್ಕೆ.
ಗುಡಿಸ್ಲಲ್ಲ ಸರ್, ಇದು ಅಲೋಂಗ್ಲ ಕಿಟಕಿಯಲ್ಲೇ ಕಟ್ಕೊಂಡಿದ್ದೀವಿ ಸರ್.
ಹೆಂಗೆ?
ಒಂದೇ ಒಂದು ಪೋರ್ಷನ್ ಕಟ್ಟಿದ್ದೀವಿ ಸರ್ ಅಷ್ಟೇ. ರೂಮ್ ಟೈಪ್ ಒಂದು ಚಿಕ್ಕದಾಗಿ ಒಂದು ಕಟ್ಕೊಂಡಿದ್ದೀವಿ. ಇರಕ್ಕೆ ಸದ್ಯಕ್ಕೆ ತಾತ್ಕಾಲಿಕಕ್ಕೆ ವಾಸ ಎಲ್ಲೂ ಇರಕ್ಕೆ ಜಾಗ ಇಲ್ವಲ್ಲ ಅಂತ ಕಟ್ಕೊಂಡಿದ್ದೀವಿ. ಈಗ ಓದೋ ಮಕ್ಳಿರೋದ್ರಿಂದ.
ಮುದ್ದೇನಹಳ್ಳಿ PDO.
ಅದು ಕರೆದ ಮೇಲೆ ಮಾಡ್ತೀವಿ.
ಹಂಗೆ ಮಾಡಮ್ಮ.
ಆಯ್ತು
ಸರ್, ನಮ್ಗೆ ರೋಡ್ ಬಿಡಿಸ್ಕೊಡ್ರಿ ಸರ್, ರೋಡ್ ಇಲ್ಲ ಹೊಲಕ್ಕೆ ಹೋಗಕ್ಕೆ.
ಎಲ್ಲಿ?
ತಿಮ್ಲಾಪುರ. ರಾಜಪ್ಪರು ನಾಗರಾಜಪ್ಪರು ಕಳಿಸಿರು, ನಮ್ಗೆ ಅಕ್ಕಪಕ್ಕದಾಗೆ ಬಿಡ್ತಾ ಇಲ್ಲ.
ಯಾವುದೋ ರೋಡ್ ಬಿಡ್ತಾ ಇಲ್ಲ ಅಂತ ನೋಡಿ ತಿಮ್ಲಾಪುರ.
ಕಂದಿಕೆರೆ ಹೋಬಳಿ ಬರುತ್ತೆ.
ಸಿನಣ್ಣ, ಯಾವುದು ಇದು?
ಕಂದಿಕೆರೆ ಹೋಬಳಿ.
ತಿಮ್ಲಾಪುರ ಇಲ್ಲ.
ಚೆಕ್ ಮಾಡ್ಕೊಂಡು.
ಚೆಕ್ ಮಾಡಿಸ ಅಜ್ಜಿದು. ಅಜ್ಜಿನೇ ಧೈರ್ಯವಾಗಿ ಬಂದೈತೆ, ನಿಮ್ಮ ಕೆಲಸ ಮಾಡಿಕೊಡ್ತೀರಾ ಅಂತ ನಿಮ್ಮಲ್ಲಿ ನಂಬಿಕೆ ಇಟ್ಟು ಅದು ಬರ್ಕೊಂಡು ಅದು ಯಾವುದು ಹೇಳು ಅಜ್ಜಿಗೆ ಫೋನ್ ನಂಬರ್ ಮಾಡಿ. ಮಕ್ಕಳಿದ್ದಾರೆ ಅವರು.